ನಮಸ್ತೆ ಸ್ನೇಹಿತರೆ, ನಾವು ಭಕ್ತಿಯಿಂದ ಪ್ರೀತಿಯಿಂದ ಕರೆಯುವ ರಾಯರೇ ಸಾಕ್ಷಾತ್ ಶ್ರೀ raghavendraswamyಗಳು. ಇವರು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಒಬ್ಬರಾಗಿದ್ದರು. raghavendraswamyಗಳು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಶ್ರೀ raghavendraswamyಯನ್ನು ಭಕ್ತರು ರಾಯರು, ಗುರುರಾಯರು, ಗುರುರಾಜರು ಎಂದು ಭಕ್ತಿಯಿಂದ ಕರೆಯುತ್ತಾರೆ. ಶ್ರೀ raghavendraswamyಗಳು ಅನೇಕ ಭಕ್ತ ಸಮೂಹವನ್ನು ಹೊಂದಿರುವ ದೈವಿ ಸ್ವರೂಪರಾಗಿದ್ದಾರೆ. ಗುರುವಾರ ಬಂತೆಂದರೆ ಅವರ ನೆಲೆಯಾದ mantralaya ದಲ್ಲಿ ಭಕ್ತರ ದಂಡೇ ನೆರೆದಿರುತ್ತದೆ. ಶ್ರೀ ಗುರು raghavendraswamyಯ ಅವತಾರಗಳು ಯಾವುದೆಂದು ತಿಳಿಯೋಣ. ಮೊದಲನೆಯ ಅವತಾರ ಪ್ರಹ್ಲಾದನ ಅವತಾರ. ಪ್ರಹ್ಲಾದರು ದೈತ್ಯ ರಾಕ್ಷಸ ಹಿರಣ್ಯಕಶಿಪು ಮತ್ತು ಕಯಾದುವಿನ ಮಗನಾಗಿ ಜನಿಸುತ್ತಾರೆ. ಭಗವಂತ ಶ್ರೀ ವಿಷ್ಣುವಿನ ಬಗ್ಗೆ ಭಕ್ತ ಪ್ರಹ್ಲಾದರ ಭಕ್ತಿ ಹೇಗಿತ್ತು ಎಂದು ನಮ್ಮಲ್ಲಿ ಹಲವರಿಗೆ ತಿಳಿದಿದೆ. ಪ್ರಹ್ಲಾದರು ಭಗವಂತ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಶ್ರೇಷ್ಠ ಮತ್ತು ಮಹಾನ್ ಭಕ್ತರಾಗಿದ್ದರು. ಭಗವಂತ ಶ್ರೀ ನರಸಿಂಹಸ್ವಾಮಿ ಪ್ರಹ್ಲಾದರಿಗೆ ತನ್ನ ದರ್ಶನ ನೀಡಿದರು ಮತ್ತು ದೈತ್ಯ ರಾಕ್ಷಸ ಹಿರಣ್ಯಕಶಿಪುವನ್ನು ಕೂಡ ಸಂಹರಿಸಿದರು. ಎರಡನೆಯ ಅವತಾರ ಬಾಹ್ಲೀಕ ಅವತಾರ. ಈ ಅವತಾರವು ಬಾಹ್ಲೀಕ ಮಹಾರಾಜರದ್ದು. ಮಹಾಭಾರತ ಕಾಲದಲ್ಲಿ ಜನಿಸಿದ ಬಾಹ್ಲೀಕ ರಾಜರು ಕುರುಕ್ಷೇತ್ರ ಯುದ್ಧದಲ್ಲಿ ಮಹಾನ್ ಮತ್ತು ಬಲಶಾಲಿ ಭೀಮನ ಕೈಯಲ್ಲಿ ಅವರ ಅಂತ್ಯವನ್ನು ಕಾಣುತ್ತಾರೆ. ಭೀಮ ವಾಯುದೇವರ ಅವತಾರ. ಅಂದರೆ ಹನುಮಂತ, ಭೀಮ ಮತ್ತು ಶ್ರೀ ಮಧ್ವಾಚಾರ್ಯರು ವಾಯುದೇವರ ಅವತಾರಗಳು ಮತ್ತು ಇವರು ಮೂವರು ಒಂದೇ. ಬಾಹ್ಲೀಕ ಮಹಾರಾಜರು ಭೀಮ ಮತ್ತು ಭಗವಂತ ಶ್ರೀಕೃಷ್ಣನನ್ನು ತನ್ನ ಅಂತ್ಯ ಸಮೀಪಿಸುತ್ತಿರುವಾಗ ನೋಡುತ್ತಾರೆ ಮತ್ತು ಬಾಹ್ಲೀಕ ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಅವಕಾಶ ನೀಡಬೇಕೆಂದು ಭೀಮನನ್ನು ಪ್ರಾರ್ಥಿಸುತ್ತಾರೆ. ಮೂರನೇ ಅವತಾರ ಶ್ರೀ ವ್ಯಾಸರಾಜ ತೀರ್ಥರು. ಕಲಿಯುಗದಲ್ಲಿ ಅವರು ಶ್ರೀ ವ್ಯಾಸರಾಜ ತೀರ್ಥರಾಗಿ ಜನಿಸಿದರು. ಶ್ರೀ ವ್ಯಾಸರಾಜ ತೀರ್ಥರು ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಬತ್ತರಲ್ಲಿ ಮೈಸೂರು ಸಮೀಪದ ಬನ್ನೂರಿನಲ್ಲಿ ಯತಿರಾಜರಾಗಿ ಜನಿಸಿದರು. ಮತ್ತೊಮ್ಮೆ ಈ ಅವತಾರದಲ್ಲಿ ಶ್ರೀ ವ್ಯಾಸರಾಜ ತೀರ್ಥರು ಶ್ರೇಷ್ಠ ಮತ್ತು ಭಗವಂತ ಶ್ರೀ ಕೃಷ್ಣನ ಉತ್ಕೃಷ್ಟ ಭಕ್ತರಾಗಿದ್ದರು ಮತ್ತು ಅವರು ಶ್ರೀ ಕೃಷ್ಣ ಎಂಬ ಅಂಕಿತನಾಮದೊಂದಿಗೆ ಹಲವಾರು ಹಾಡುಗಳನ್ನು ರಚಿಸಿದ್ದಾರೆ. ಅವರು ಹೊಂದಿದ್ದ ಮಠವನ್ನು ಸೋಸಲೆ ವ್ಯಾಸರಾಜ ಮಠ ಎಂದು ಕರೆಯಲಾಗುತ್ತದೆ ಮತ್ತು ಅವರು ಪೂಜೆ ಮಾಡುತ್ತಿದ್ದ ಭಗವಂತನ ಹೆಸರು ನಾಟ್ಯ ಗೋಪಾಲಕೃಷ್ಣ, ಅಂದರೆ ಇದು ಗೋಪಾಲಕೃಷ್ಣನ ದೈವಿಕ ನೃತ್ಯ.
ಇಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಅಂಶವೆಂದರೆ ಶ್ರೀ ವ್ಯಾಸರಾಜ ತೀರ್ಥರು ಹನುಮಂತನ ಏಳ್ನೂರ ಮೂವತ್ತೆರಡು ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದರು ಮತ್ತು ಇಂದು ಅವುಗಳನ್ನು ವ್ಯಾಸ ಪ್ರತಿಷ್ಠ ಹನುಮಾನ್ ಎಂದು ಕರೆಯಲಾಗುತ್ತದೆ. ಏಳ್ನೂರ ಮೂವತ್ತೆರಡು ವಿಗ್ರಹಗಳಲ್ಲಿ ಮುನ್ನೂರ ಅರವತ್ತೈದು ವಿಗ್ರಹಗಳನ್ನು ಈಗಿನ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿರುವ ಪೆನುಕೊಂಡದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಇಂದು ಒಂದು ಡಜನ್ಗಿಂತಲೂ ಕಡಿಮೆ ದೇವಾಲಯವನ್ನು ಇಲ್ಲಿ ಕಾಣಬಹುದು, ಏಕೆಂದರೆ ಉಳಿದದ್ದು ಸಮಯದ ಕಾಲಚಕ್ರಕ್ಕೆ ಸೇರಿದೆ. ಭಗವಂತ ಶ್ರೀಕೃಷ್ಣ ಶ್ರೀ ವ್ಯಾಸರಾಜ ತೀರ್ಥರ ಕನಸಿನಲ್ಲಿ ಆಗಾಗ ಕಾಣಿಸಿಕೊಳ್ಳುತ್ತಿದ್ದನು. ಒಂದು ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣನು ಅವರ ಕನಸಿನಲ್ಲಿ ಕಾಣಿಸಿಕೊಂಡನು ಮತ್ತು ಅವರನ್ನು ನಿಧಾನವಾಗಿ ಹೀಗೆ ಹೇಳಿದನು. ಭಗವಂತ ಶ್ರೀಕೃಷ್ಣ ಹೇಳಿದನು, ನನಗೆ ಮನೆ, ಹೆಂಡತಿ ಮತ್ತು ಮಕ್ಕಳು ಇದ್ದಾರೆ. ಆದ್ದರಿಂದ ನೀನು ನನಗೆ ಗೌರವವನ್ನು ನೀಡಬೇಕು. ನೀನು ಹಾಡುಗಳಲ್ಲಿ ನೀನು ನನ್ನನ್ನು ಕೃಷ್ಣ ಎಂದು ಏಕವಚನದಿಂದ ಹೇಗೆ ಕರೆಯುತ್ತಿದ್ದೀಯಾ ಎಂದು ಶ್ರೀಕೃಷ್ಣ ಕೇಳಿದನು. ಆ ಸಮಯದಿಂದ ಶ್ರೀ ವ್ಯಾಸರಾಜ ತೀರ್ಥರು ಶ್ರೀಕೃಷ್ಣ ಎಂಬ ಅಂಕಿತನಾಮದ ಅಡಿಯಲ್ಲಿ ಹಾಡುಗಳನ್ನು ಬರೆಯಲು ಪ್ರಾರಂಭಿಸಿದರು. ನಾಲ್ಕನೇ ಅವತಾರ ಶ್ರೀ raghavendraswamy. ನಾಲ್ಕನೇ ಅವತಾರದಲ್ಲಿ ಅವರು ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಗವಂತ ಶ್ರೀರಾಮನನ್ನು ಪೂಜೆ ಮಾಡುತ್ತಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಯಾಗಿ ಅವರು ತಮ್ಮ ಹಿಂದಿನ ಅವತಾರದಲ್ಲಿ ಅಂದರೆ ಶ್ರೀ ವ್ಯಾಸರಾಜ ತೀರ್ಥರಂತೆ ಏಳ್ನೂರ ಮೂವತ್ತೆರಡರಂತೆ ಎರಡು ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಪ್ರತಿಯೊಂದು ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಮೇಲೆ ಭಗವಂತ ಶ್ರೀ ನರಸಿಂಹಸ್ವಾಮಿಯ ವಿಗ್ರಹವನ್ನು ಕಾಣಬಹುದು. ಭಗವಂತ ಶ್ರೀ ನಾರಾಯಣ, ಭಗವಂತ ಶ್ರೀರಾಮ, ಭಗವಂತ ಶ್ರೀಕೃಷ್ಣ ಮತ್ತು ಭಗವಂತ ಶ್ರೀ ವೇದವ್ಯಾಸರ ಚಿತ್ರಗಳು ಸಹ ನಾವು ಕಾಣಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಪ್ರಹ್ಲಾದರ ಚಿತ್ರವೂ ಇದೆ. ಹನುಮಂತನ ಮೂರ್ತಿ ಯಾವಾಗಲೂ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನದ ಬಳಿ ಇರುತ್ತದೆ. ಎರಡೂ ಅವತಾರಗಳು ಅಂದರೆ ಶ್ರೀ ವ್ಯಾಸರಾಜ ತೀರ್ಥರು ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿಯೇ ನಡೆದದ್ದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಯರು ಎಂದು ಪ್ರಸಿದ್ಧರಾಗಿದ್ದು, ಸ್ವತಃ ಅವರೇ ಬೃಂದಾವನವನ್ನು ನಿರ್ಮಿಸಲು ಅವರು ಬಯಸಿದ ಸ್ಥಳವೇ ಅವರು ಪ್ರಹ್ಲಾದನಂತೆ ಯಜ್ಞ ಮಾಡಿದ ಸ್ಥಳ ಎಂದು ಸ್ವತಃ ಸೂಚನೆ ನೀಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಯ ದೈವಿಕ ಮಠವು ಇಂದಿನ ತೆಲಂಗಾಣದಲ್ಲಿ mantralaya ಎಂಬ ಸ್ಥಳದ ಬಳಿ ಕಂಡುಬರುತ್ತದೆ. ಇಂದು ಗುರುವಾರ, ಅದರಲ್ಲಿಯೂ ರಾಯರ ಜನ್ಮದಿನೋತ್ಸವ. ಈ ಶುಭ ದಿನದಂದು ಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿದರೆ ರಾಯರ ಕೃಪೆ ನಿಮಗೆ ಸಿಗುತ್ತದೆ, ಅಧಿಕ ಲಾಭವೂ ಉಂಟಾಗುವುದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಹೀಗಿದೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ
ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.